ವೀರಪ್ಪನನ್ನ ಕೊಂದು ಬಿಡೋಣ ಅಂತ ನಾಗಪ್ಪ ಹೇಳಿದಾಗ ಅಣ್ಣವರು ಮುಗ್ಧವಾಗಿ ಏನು ಹೇಳಿದ್ರು? ಭೀಮನ ಮಹಿಳೆ ಈ ದಿನವನ್ನ ವಿವಾಹಿತ ಮಹಿಳೆ ತನ್ನ ಪತಿಯ ದೀರ್ಘಾಯುಷ್ಯ, ಆರೋಗ್ಯ, ಯಶಸ್ಸು ಹಾಗೆ ಸಂತೋಷಕ್ಕಾಗಿ ಆಚರಿಸ್ತಾರೆ. ಆದರೆ ಇಪ್ಪತ್ತೈದು ವರ್ಷಗಳ ಹಿಂದೆ ಪಾರ್ವತಮ್ಮ ಅವರಿಂದ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ದೂರ ಮಾಡಿ ಕಾಡುಗಳ್ಳ ವೀರಪ್ಪನ್ ಅಪಹರಿಸಿದ್ದ. ಪ್ರತಿ ವರ್ಷ ಭೀಮನ ಅಮಾವಾಸ್ಯೆ ಬಂತಂದ್ರೆ ಈ ಕರಾಳ ದಿನ ನೆನಪಾಗುತ್ತೆ. ಎರಡು ಸಾವಿರದ ಇಸವಿ ಜುಲೈ ಮೂವತ್ತರಂದು ಗಾಜನೂರಿನ ಮನೆಯಿಂದ ಅಣ್ಣವರನ್ನ ವೀರಪ್ಪನ್ ಬಂದು ಕರೆದುಕೊಂಡು ಹೋಗಿದ್ದ. ಅಂದು ರಾತ್ರಿ ಒಂಬತ್ತು ಮೂವತ್ತರ ಸಮಯಕ್ಕೆ ಅಣ್ಣವರು ಊಟವನ್ನ ಮುಗಿಸಿ ಎಲೆ ಅಡಿಕೆಯನ್ನು ಹಾಕಿಕೊಂಡು ಟಿವಿ ನೋಡ್ತಾ ಮನೆಯಲ್ಲಿ ಕುಳಿತಿದ್ರು. ಅದಾಗಲೇ ಪ್ಲಾನ್ ಮಾಡಿದಂತೆ ವೀರಪ್ಪನ್ ಅಂಡ್ ಗ್ಯಾಂಗ್ ಮನೆಯನ್ನ ಪ್ರವೇಶಿಸಿದ್ರು. ಅಂದು ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಕರೆದುಕೊಂಡು ಹೋಗಿದ್ದ ವೀರಪ್ಪನ್ ಬಿಡುಗಡೆ ಮಾಡಿದ್ದು ನೂರ ಎಂಟು ದಿನಗಳ ಬಳಿಕ. ಅಣ್ಣವರು ಕಾಡಿನಲ್ಲಿ ಇದ್ದ ಅಷ್ಟೂ ದಿನ ಕುಟುಂಬದ ಸದಸ್ಯರು, ಅಭಿಮಾನಿಗಳು ಆತಂಕದಲ್ಲೇ ದಿನವನ್ನ ದೂಡುವಂತಾಗಿತ್ತು. ಅದರಲ್ಲೂ ಕೂಡ ಅರವತ್ತೊಂದನೇ ದಿನ ಒಂದು ಎಡವಟ್ಟಾಗಿ ಭಯ ಹೆಚ್ಚಾಗಿ ಬಿಟ್ಟಿತ್ತು. ಡಾಕ್ಟರ್ ರಾಜ್ಕುಮಾರ್ ಜೊತೆ ವೀರಪ್ಪನ್ ಜೊತೆ ಹೋಗಿದ್ದ ನಾಗಪ್ಪ ಮಾರಡಗಿ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿದ್ರು. ಮಚ್ಚಿನಿಂದ ವೀರಪ್ಪನ್ನ ಕೊಲೆ ಮಾಡಿ ಅಣ್ಣವರನ್ನ ಕರೆದುಕೊಂಡು ತಪ್ಪಿಸಿಕೊಂಡು ಬರಲು ಪ್ರಯತ್ನ ಮಾಡಿದ್ರು. ತಮ್ಮ ಪ್ರಯತ್ನದಲ್ಲಿ ಅವರು ಭಾಗಶಃ ಗೆದ್ದಿದ್ರು. ಯೋಚಿಸಿದಂತೆ ಮಚ್ಚಿನಿಂದ ವೀರಪ್ಪನ್ ತಲೆಗೆ ಹೊಡೆದಿದ್ರು. ಬಳಿಕ ಕಾಡುಗಳ್ಳ ಪ್ರತಿರೋಧ ತೋರಿದಾಗ ತಪ್ಪಿಸಿಕೊಂಡು ಬಂದು ಬಿಟ್ಟಿದ್ರು. ಅಣ್ಣವರು ವೀರಪ್ಪನ್ ಜೊತೆಗೆ ಉಳಿದು ಬಿಟ್ಟಿದ್ರು. ಈ ಘಟನೆಯಿಂದ ಕಾಡುಗಳ್ಳ ಕೋಪಗೊಂಡಿದ್ದಂತೂ ಸುಳ್ಳಲ್ಲ. ಅಂದು ವೀರಪ್ಪನ್ಗೆ ಹೊಡೆಯಬೇಕು ಅಂತ ನಾಗಪ್ಪ ಅವರು ಮನಸ್ಸು ಮಾಡಿದ್ರು. ಬಳಿಕ ಏನೆಲ್ಲ ಆಯ್ತು ಅಂತ ಯೂಟ್ಯೂಬ್ ಚಾನೆಲ್ ಒಂದರಲ್ಲಿ ನಾಗಪ್ಪ ಅದನ್ನ ವಿವರಿಸಿದ್ದಾರೆ. ಸಾಕಷ್ಟು ಬಾರಿ ವೀರಪ್ಪನ್ಗೆ ಹೊಡೆದು ತಪ್ಪಿಸಿಕೊಂಡು ಬರುವ ಅವಕಾಶ ಸಿಕ್ಕಿತ್ತು, ಆದ್ರೆ ಧೈರ್ಯ ಬರಲಿಲ್ಲ. ವೀರಪ್ಪನ್ ನನ್ನ ಪ್ರಕಾರ ಅಂತಹ ಗಟ್ಟಿಗ ಅಲ್ಲ, ಸುಮ್ಮನೆ ಆತನ ಬಗ್ಗೆ ಹೆಚ್ಚು ಬಿಲ್ಡಪ್ ಕೊಡ್ತಾರೆ. ಸಣಕಲು ದೇಹ, ಶಕ್ತಿ ಸಾಮರ್ಥ್ಯ ಕೂಡ ಇರಲಿಲ್ಲ. ಒಂದು ಗನ್ ಮಾತ್ರ ಅವನ ಬಳಿ ಇರ್ತಾ ಇತ್ತು ಅಂತ ಅವರು ನೆನಪು ಮಾಡಿಕೊಂಡಿದ್ರು. ಇನ್ನು ಹತ್ತು ದಿನಗಳ ಕಾಲ ನಮ್ಮೊಟ್ಟಿಗೆ ನಿಮ್ಮನ್ನ ಇರಿಸಿಕೊಳ್ತೇವೆ ಅಂತ ವೀರಪ್ಪನ್ ಹೇಳಿದ್ದ. ಆದ್ರೆ ಗೋಪಾಲ್ ಮೂರ್ನಾಲ್ಕು ಬಾರಿ ಬಂದು ಸಂಧಾನವನ್ನ ಮಾಡಿಕೊಳ್ಳಲು ಯತ್ನಿಸಿದ್ರೂ ಕೂಡ ಸಾಧ್ಯವಾಗ್ಲಿಲ್ಲ. ಕೊನೆಗೆ ಯಾರಾದ್ರೂ ಒಬ್ಬರ ತಲೆಯನ್ನ ಕಡಿದು ಕಳುಹಿದ್ರೆ ನಮ್ಮ ಬೇಡಿಕೆಗೆ ಸರ್ಕಾರ ಒಪ್ಪುತ್ತೆ ಅಂತ ವೀರಪ್ಪನ್ ಮಾತನಾಡ್ತಾ ಇದ್ದ. ಅದನ್ನ ಕೇಳಿ ನಮಗೆ ಆ ದಿನ ಭಯ ಆಯಿತು ಅಂತ ನಾಗಪ್ಪ ಆ ದಿನಗಳನ್ನ ಮೆಲುಕು ಹಾಕಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.